ಹಿರೇಲಿಂಗದೊಳಗೆ ಇರ್ತದ್ರಿ. ಜಾಲವಾಡಿ ಶಿವಣ್ಣವ್ರ ಹೋರ್ರಿ ಇದು.
ಇದೇ ಹಬ್ಬದಲ್ಲಿ ಬಂಪರ್ ಆಗಿದೆ ಅಂತ ಇವನು ಧೀರ. ನೀವು ಆ ಗಾಡಿ ಮೇಲೆ ಕುತ್ಕೊಂಡು ಹೇಳಿದ್ರಿ, ನಾನು ಏನು ಹೇಳೋಗಿದ್ದೆ? ಹಾ? ಒಂದನೇ ಹಬ್ಬದಾಗ ಬಂಪರ್ ಆಗೈತಲ್ಲ ಅವನಿಗೆ.
ಡೈಲಾಗ್ ಹೊಡಿ.
ಆಮೇಲೆ ಇಲ್ಲಿ ಯೂಟ್ಯೂಬ್ ಐತಿ ಈಗ, ಡೈಲಾಗ್ ಎಲ್ಲ ಬೇಡ, ಡೈಲಾಗ್ ಬೇಡ, ಆಮೇಲೆ ಹೇಳೋಣ. ಅಣ್ಣ, ಈ ಹೋರಿ ಏನ್ ಗೊತ್ತಾ? ಬಡೂರ್ ಹೋರಿ ಇದು. ಏನ ಬಡೂರು ಸಣ್ಣ ಹುಡುಗರ ಸಾಮ್ರಾಜ್ಯದ ಅಂತ ಹೇಳಿ ಈ ಹೋರಿ ಸಾಕ್ಯಾರ ನಮ್ಮ ಹುಡುಗರು. ಇದು ವರ್ಷದ ಪ್ರಥಮ ಹಬ್ಬದಲ್ಲೇ ಇದೇ ಹುಲಗಿನ ಕೊಪ್ಪ ಅಖಾಡದಲ್ಲೇ ಬಂಪರ್ ಹೊಡೆದಂತ ಹೋರಿ. ಆದ್ರೆ ಏನತ್ತಲ್ಲ, ಮುಗ್ದು ಮನಸ್ಸಿನ ಗಟ್ಟಿ ಬಂಗಾರ ಅಂತ ಹೇಳಿದ್ರು ತಪ್ಪಾಗಲ್ಲ. ಆಮೇಲೆ ಏನತ್ತಲ್ಲ, ಪ್ರತಿಯೊಬ್ಬ ಸಣ್ಣ ಹುಡುಗರ ಅಭಿಮಾನಿಗಳ ಅಭಿಮಾನಿ ಅಭಿಮಾನಿ ದೇವರು ನಮ್ಮ ಹಿರೇಲಿಂಗನಹಳ್ಳಿ ಸಾಮ್ರಾಟ. ಯಾವತ್ತು ಏನತ್ತಲ್ಲ, ನಿಯತ್ತಿಂದ ಹಬ್ಬ ಮಾಡ್ತಾರೆ. ತನ್ನದೇ ಆದ ಗತ್ತು, ತನ್ನದೇ ಆದ ಕದರಲ್ಲಿ ಹಬ್ಬ ಮಾಡುವಂತ ಹೋರಿ ನಮ್ ಸಾಮ್ರಾಟ. ಫಸ್ಟ್ ಹಬ್ಬದಲ್ಲ ಏನತ್ತಲ್ಲ, ಅಭಿಮಾನಿಗಳ ಭರವಸೆಯ ಬೆಳಕಾಗಿ ಹಬ್ಬ ಮಾಡಿಬಿಟ್ಟು ಬಂಪರ್ ಹೊಡೆದಂತ ವೀರಾದಿ ವೀರ ನಮ್ಮ ಹಿರೇಲಿಂಗನಹಳ್ಳಿ ಸಾಮ್ರಾಟ. ಸಾಕ? ನಿಮ್ ಹೋರಿ ಬಗ್ಗೆ ಯಾರಾದ್ರೂ ಮಾತಾಡ್ತೀರಾ? ಬಾ. ಇವ ನನ್ನ 10 ರೂಪಾಯಿ ಕೊಡಕ್ಕೆ.
200 ರೂಪಾಯಿ ಕೊಡೋದಂತ ಯಾಕೋ ಈಗ? ಇದು ಹಿರೇಲಿಂಗದಳ್ಳಿ ಸರ್ಕಾರ ಸಾಮ್ರಾಜ್ಯದ ಸಾಮ್ರಾಟ್ ಅಂತಾರಿ. ಇದು ಹಿರೇಲಿಂಗದಳ್ಳಿಯಾಗ ಇರ್ತದ್ರಿ. ಜಾಲವಾಡಿ ಶಿವಣ್ಣವ್ರ ಹೋರ್ರಿ ಇದು. ನಾವು ಈಗ ಎರಡನೇ ಹಬ್ಬ ಇದು ಮಾಡ್ತಾ ಇರೋದು. ಯಾವಾಗ್ಲೂ ಖುಷಿಗಾಗಿ ಮಾಡ್ಕೊಂತ ಬಂದವ್ರಿ. ಮೊದ್ಲಿನ ಹಬ್ಬನೇ ಬಂಪರ್ ಆಗಿ.
ಬಿಸ್ಲಳ್ಳಿ ಗೌಡ್ರಲ್ಲಿ ಹೇಮಂಗೌಡ್ರ, ಹೇಮಂಗೌಡ್ರ.
ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ.